Hi hello friends, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ತಿನ್ನೋಕೆ ಇವಾಗ ಶುರು ಮಾಡಿ ನಾನು ನಿಮ್ಮ ಮಗ ನಮಗೆ ವಿಜಯವನ್ನು ಆನ್ ಹಾಕಿ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಸೊ ಫೈನಲಿ ಬೆಂಗಳೂರಿಗೆ ಬಂದು ಗಾಯ್ಸ್. ಇವತ್ತು ನಮ್ಮ ಹುಡುಗಿ ಬರ್ತಡೆ. ನೆನ್ನೆನೇ ಬಂದು ಎಲ್ಲರೂ, ಇವತ್ತು ನಮ್ಮ ಹುಡುಗಿ ಬರ್ತಡೆ.
ನಿನ್ನೆ ಅಲ್ಲ ಮೊನ್ನೆ.
ಮೊನ್ನೆನಾ? ಹ್ಞೂ, ನೆನ್ನೇನು ಬ್ಲಾಗ್ ಮಾಡೋಕೆ ಹೋಗಿಲ್ಲ, ಬಂದು ಸುಧಾರಿಸ್ಕೊಳ್ಳೋದೇ ಆಯಿತು.
ಹಾಂ
ಅಲ್ಲಿಂದ ಬಂದು ಹತ್ತು ದಿನ ಹೋಗಿದ್ವಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದು, ನಿದ್ದೆ ಇರಲಿಲ್ಲ ಸರಿಯಾಗಿ ಊರಲ್ಲಿ. ಸೊ ಇವತ್ತು ನಮ್ಮ ಹುಡುಗಿ ಬರ್ತಡೆ ಆಗಿರೋದ್ರಿಂದ ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಬಿಸಿಲಲ್ಲಿ ನಿಂತಿದ್ವಿ, ಅದಕ್ಕೆ ನಡೀರಪ್ಪ ಹೋಗೋಣ ಅಂತ ಕೇಳ್ತಾ ಇದ್ದೀನಿ. ಹೋಗೋಣ ಮಗನೇ? ಹ್ಞೂ ಹೋಗೋಣ ಖುಷಿ. ನಿದ್ದೆ ಬಂದಿದ್ದು, ಅದಕ್ಕೆ ಬಿಸಿಲಿಗೆ ಕರ್ಕೊಂಬಂದು ಸ್ವಲ್ಪ ನಿದ್ದೆ ಹೋಗಲಿ ಅಂತ. ನೋಡಿ ನಮ್ಮ ನವಿ ಬರ್ತಡೇಗೆ ತಗೊಂಡಿರೋ ಡ್ರೆಸ್ ಇದು, ಚಿಕ್ಕ ಮಕ್ಕಳ ಥರ ಕಟ್ಕೊಳಕ್ಕೆ ಇಷ್ಟ ನಂಗೆ ಈ ಥರ ಅಂದ್ಬಿಟ್ಟು ತಗೊಂಡಿದ್ದಾಳೆ. ಯಾಕೆ ಖುಷಿ ನಗ್ತಾ ಇರೋದು ನೀನು?
ತೆಗಿ ಗಬ್ಬಿ.
ಎಷ್ಟು ಕೊಟ್ರಿ ಡ್ರೆಸ್ಸಿಗೆ?
ಹಾಂ, Only four hundred.
ನಾನ್ನೂರು ರೂಪಾಯಿ ಅಂತೆ ಮೀಶೋದಲ್ಲಿ. ಚೆನ್ನಾಗಿದೆಯಾ? ಕಮೆಂಟ್ ಹಾಕಿ.
ಎಲ್ಲರೂ ಲಿಂಕ್ ಕೇಳಿದ್ರಪ್ಪ ಇದ್ರದ್ದಾ, ಬರ್ತಡೇ ಡ್ರೆಸ್ ಲಿಂಕ್ ಕೊಡಿ ಪ್ಲೀಸ್ ಅಂತ.
ಹೌದಾ? ಸ್ವಲ್ಪ ದಿನ ಆಗುತ್ತೆ ವಿಡಿಯೋ ಬರೋದು, ಒಂದು ಎರಡು ಮೂರು ದಿನ.
ಹ್ಞೂ
ಮತ್ತೆ ವಿಡಿಯೋಸ್ ಅವೇ ಅವನ್ನೆಲ್ಲ ಅಪ್ಲೋಡ್ ಮಾಡಿಬಿಟ್ಟು ಸಿಗ್ತೀವಿ ಈ ವಿಡಿಯೋದಲ್ಲಿ.
ತುಂಬ ಸೆಕೆ ಫ್ರೆಂಡ್ಸ್, ಯಪ್ಪ ಬೆಂಗಳೂರು ಸೆಕೆ, ಊರಲ್ಲಿ ಚಳಿ ನಡುಗ್ತಾ ಇರ್ತೀವಿ ಗಡ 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 ಅಂತ.
ಸಂಜೆ ಹೊತ್ತು ಚಳಿ, ಮಧ್ಯ ಮಧ್ಯಾಹ್ನ ಎಷ್ಟು ಬಿಸಿಲಲ್ಲವೇ.
ಅಲ್ಲಿ ಬಿಸಿಲೇನೆ, ಇಲ್ಲಿ ರಾತ್ರಿ ಹೊತ್ತು ಸೆಕೆನೆ, ಹಗ್ಲೊತ್ತಲ್ಲೂ ಸೆಕೆನೆ.
ಹ್ಞೂ
ಅಲ್ಲಿ ರಾತ್ರಿ ಹೊತ್ತು ಚಳಿ ಚಳಿ ಚಳಿ.
ಖುಷಿ ಖುಷಿ.
ಅಲ್ಲಡ ಈ ಅಲ್ಲಿ ನನಗೆ ಬೇಕಾಗಿತ್ತು ನಾನು. ಹ್ಞೂ ಸೂಪರಾಗಿ ನಗಡುತ್ತಲ್ಲ.
ಸೊ ಫೈನಲಿ ಮನೆಗೆ ಬಂದು ಗಾಯ್ಸ್ ಕೇಕ್ ತಗೊಂಡು ಹೊರಗಡೆ ಹೋಗ್ಬೇಕು ಅಂತ ಹೋದ್ವಾ. ಈ ಬಿಸಿಲು ನೋಡಿ ಮಕ್ಕಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ರೀ ನನಗೆ, ಬೇಡ ಕೇಕ್ ತಗೊಂಡು ಹೋಗೋಣ ಬನ್ನಿ ಅಂತ ಕರ್ಕೊಂಬಂದರು.
ತಡೀರಿ, ನಾನು ಕಟ್ ಮಾಡಿ ತಡೀರಲ್ಲ.
ನೋಡಿ ಎರಡು ನಾನು ನಾನು ನಾನೊಂದು ಓಡಾಡ್ತಾ ಇದ್ದೇವೆ. ಹ್ಯಾಪಿ ಬರ್ತ್ಡೇ ನವಿ.
ಇದೇನಿದು ಅದ್ಕೋತಾನೆ ಇಲ್ಲ ಮಧು.
ಹಚ್ಕೊಳ್ತಿಡಿ ಹಂಗೆ. Wow super.
ಅಮ್ಮ
ದಿವ ನೋಡಿ ಓಡ್ ಬಂದು ತಪ್ಕೊಂಡು. ನಮ್ಮ ದಿವ ಬರ್ತಾ ಇಲ್ಲ ಕಟ್ ಮಾಡೋಕ್ಕೆ, ಅದರಿಂದ ಖುಷಿ ಮತ್ತು ನವೀನೇ ಕಟ್ ಮಾಡ್ತಾ ಇದ್ದಾರೆ.
ಬಂದಂಗೆ. ಇಲ್ಲಿ ಇಲ್ಲಿ ದಿವಿ, ಬೇಗ ಬಾ ಬಾ, ಈ ಕಡೆ ಬಾ, ಈ ಕಡೆ ಓಡ್ ಬಾ, ಈ ಕಡೆ ಬಾ, ಹಿಂಗೆ ಹಿಡ್ಕೊ, ಬೇಗ ಬೇಗ ಬಾ, ಹಿಡ್ಕ ಹಿಡ್ಕೊಳ್ಳಲ್ಲ.
ಹ್ಯಾಪಿ ಬರ್ತ್ಡೇ ಹೇಳು ಮಗನೇ. ಚಿಕ್ಕು ಅಲ್ಲ, ಹ್ಯಾಪಿ ಬರ್ತ್ಡೇ ಹೇಳು ಅಮ್ಮಂಗೆ.
ಯಾರಿಗೆ ಫಸ್ಟು?
ನೀನೇನಾ?
ನಿನಗ?
ಎಸ್, ಅವನಿಗೆ ತಿನ್ಸು ನಮ್ಮ ಸಬ್ಸ್ಕ್ರೈಬರ್ಗ.
ಇಲ್ಲ, ತಗ ಒಂದು.
Thank you. ಹಾಗೆ ನನ್ನ ಕಡೆಯಿಂದ ಕಟ್ ಮಾಡು ದೊಡ್ಡದಾಗಿ.
ಆ
ಬರೀ ಕ್ರೀಮೇ ಕೊಟ್ಟೆ ನೀನು ನನಗೆ.
ಹೌದಾ, ದೊಡ್ಡ ಕ್ರೀಮ್ ಐತಿ, ಕೊಡಿ.
ಹ್ಞೂ ಚಾಕ್ಲೇಟ್ ಕೇಕ್ ಇದು ನಮ್ಮ ನವಿಗೆ ಫೇವ್ರೇಟ್ ಅಂತ ತಂದಿರೋದು.
ಅದು ಇದು ಕೆಳಗಡೆ ತಿನ್ನಿಸ್ತೀನಿ.
ಕೆಳಗಡೆ ತಿನ್ನಿಸ್ಬೇಕು, ಮೇಲೆ ಬಳಿಬೇಕು. ತಮ್ಮಗನೇ, I love you, I love you.
ಇದು ನೋಡಿದ ತಿನ್ನು, ತಿನ್ನಿಸ್ತೀನಿ ನಾನು. ಈ ಇದು ಇದ್ರ ಮೇಲಿರೋ ಕ್ರೀಮ್ ತಾಳಕ್ಕಂಗೆ ಆಡ್ತಾನೆ ಗೈಸ್ ಇವನು.
ಅಲ್ಲಿ ಮಣಿ ಮಣಿ ಐತಲ್ಲ ಇದು, ಇದನ್ನ ಎತ್ಕೊಂಡು ತಿಂದವನ ಅದೇನದು ಹಂಗೈತಲ್ಲ.
ಹ್ಞೂ ಸೊ ಫೈನಲಿ ಅವ್ರ ಅಜ್ಜಿ ಬಂದಿದ್ದಾರೆ. ಅವ್ರ ಅಜ್ಜಿಗೆ ಅವನೇ ಕೊಡ್ತಾನಂತೆ. ಅವ್ರ ಅಜ್ಜಿ ಕೇಕ್ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಕೇಕು ಹಾಗೆ ಒಂದು ಎಗ್ ಪಪ್ಸ್. ಇಳಿಯವ.
ಹ್ಞೂ ತಗೋ.
ಹ್ಞೂ ಕೊಡು ಅಜ್ಜಿಗೆ ತನಗೆ, ತಗೋ ತಿನ್ನು ಅನ್ನು.
ಏನು ಬೇಕು ನಿಂಗೆ? ಏನು ಬೇಕು? ಅಲ್ಲಿಂದ ಅಲ್ಲೇ ತಿನ್ನು.
ಸೊ ಅವ್ನು ಬರೀ ಕ್ರೀಮೇ ಎತ್ಕೊಂಡಿದ್ದಾನೆ. ಖುಷಿ ನೋಡಿ. ಅಲ್ಲಿ ಬೆಂಕಿ ಪಣ್ಣ ತೆಗಿ ಬಾಯಿಂದ.
ಏಯ್ ಗಬ್ಬಿ,
ಚಾಕೆ ಅವನಿಗೆ ಕೇಕ್ ಕೊಡು, ಅವನಿಗೆ ಕೇಕ್ ಕೊಡು, ಕೇಕ್ ಕೊಡು.
ಅಲ್ಲಿ ತಮ್ಮಗಳು ಕೇಕ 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 ನೋಡು.
ಕೇಕ್ ಕೇಕ್ ಕೊಡ್ತೀನಿ ಕೇಕ್.
ಸೊ ಈ ಮಂತು ತಿರುಪತಿಗೆ ಹೋಗ್ಬೇಕು. ಸೊ ನಮ್ಮ ಅಮ್ಮವ್ರು ಗುಂಡು ಹೊಡಿಸ್ಬೇಕು ತಲೆಗೆ. ನೋಡಿ ವೈಟ್ ಕೂದಲೆಲ್ಲ ಆಗ್ಬಿಟ್ಟಿದೆ.
ತಿನ್ನಿದ್ದು ತಿನ್ನು ಅದನ್ನ.
ಮದುವೆಲಿ ಬಣ್ಣ ಹಾಕೊಂಡಿರ್ಲಿವಾ?
ಹ್ಞೂ ಇಲ್ಲ ಇಲ್ಲ ಕಣ.
ಯಾರೋ ಯಾರೂ ಹಾಕೊಳ್ಳಿಲ್ಲ ಅಲ್ಲಿ. ಹಾಕು.
ಅತ್ತ ಅತ್ತಂದು ಹಾಕೊಂಡು.
ಹ್ಞೂ ಹಾಕೊಟ್ಟಿದ್ದು ಹಾಕೊಂಡಿರೋರು. ಕೇಕ್ ತಿನ್ನಿಸ್ತಾ ಇದ್ದಾರೆ.
ಹ್ಞೂ ಎಲ್ಲ ಬರ್ತೀವಿ ಹೋಗಪ್ಪ.
ಜಾಸ್ತಿ ತಿನ್ನಿಸ್ಬೇಡ್ರಿ,
ಇದು ಒಂಥರ ಪ್ಲೇನ್ ಕ್ರೀಮ್ ಅಲ್ಲ, ಬ್ರೆಡ್
ಚೆಲ್ಬಾರ್ದು.
ಕ್ರೀಮಲ್ಲ.
ಹಂಗಿರುತ್ತಲ್ಲ ಅದನ್ನ ತಿನ್ಬೇಕು.
ಹ್ಞೂ
ಕೇಕು
ಏನಾಗಲ್ಲ.
ಬೇಗ ಬಣ್ಣ ಹೋಗ್ಬಿಟ್ಟೆ ಕಚ್ಕೊಂಡು.
ದಿವಿ ಹೆದ್ರಿಕೊಂಡು ಓಡೋಗ್ತಾ ಇದ್ದಾನೆ.
ಹೋಗಲ್ಲ
Happy birthday.
Thank you.
ಹೋಗಲ್ಲ.
Second cake ಇದು. So hi guys, next day morning video continue ಮಾಡ್ತಾ ಇದ್ದೀವಿ. ನಾನು ನನ್ನ ಮಗ. ಸೊ ಇಲ್ಲಿ ನಮ್ಮ ಅಮ್ಮ ಕೂತಿದ್ದಾರೆ, ಅಲ್ಲಿ ನಮ್ಮ ನವಿಯವ್ರ ಪಾತ್ರೆ ಬೆಳಗ್ತಾ ಇದ್ದಾರೆ. ಸೊ ಮಾರ್ನಿಂಗ್ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಶುರು ಮಾಡಿದ್ದೀವಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ನಿಮ್ಗೆ ತುಂಬ ಕ್ವಶನ್ಗಳು, ಅದಕ್ಕೆಲ್ಲ ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ. ಮದುವೆ ಮದುವೆ ಬಗ್ಗೆ ಕ್ವಶನ್ಗಳು ಕೇಳಿದ್ದೀರಾ, ಫೇಸ್ಬುಕ್ಕಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಅಂತ. ಹಲೋ ಮಗನೇ, ಹಾಯ್ ಮಾಡೋರಿಗೆ ಹಾಯ್. ನಮ್ಮ ಖುಷಿ ಬೇಬಿ ಕೆಮ್ಮಾಗ್ಬಿಟ್ಟಿದೆ ಊರಿಂದ ಬಂದಮೇಲೆ. ಹಲೋ ಮಗನೇ, ನಮ್ಮ ದಿವಾ ಬೇಬಿ ಒಳಗಡೆ ಕೂತಿದ್ದಾರೆ, ಫುಲ್ ಬ್ಯುಸಿ ಆಗಿ ಕೂತಿದ್ದಾರೆ.
ಅದೇನೋ ಮಾತಾಡಿ
ಸೊ ನಾವು ಅದಕ್ಕೆ ವ್ಲಾಗ್ ಶುರು ಮಾಡಿದ್ವಿ. ಸೊ ಹಾಗೆ ಊರಿಂದ ಬರ್ತಾ ನಮ್ಮ ಅಜ್ಜಿ ಉಪ್ಪಿನಕಾಯಿ ಕೊಟ್ಟು ಕಳಿಸಿತ್ತು ಕವರಲ್ಲಿ, ಈ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ, ಎಳ್ಳಿಕಾಯಿ ಉಪ್ಪಿನಕಾಯಿ. ಸೊ ತುಂಬ ಜನ ಕಮೆಂಟ್ ಹಾಕಿದ್ರಲ್ವ, ಅದಕ್ಕೆ ರಿಪ್ಲೈ ಕೊಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ರಿಪ್ಲೈ ಕೊಡ್ತಾ ಇದ್ದೀನಿ. ಸೊ ಮದುವೆ ಬಗ್ಗೆ ಕೇಳಿದ್ರಿ, ಹುಡುಗ ಏನು ಕೆಲಸ ಮಾಡ್ತಾರೆ ಮೇಡಮ್ ಅಂತ ಕಮೆಂಟ್ ಹಾಕಿದ್ದೀರಾ, ಶಾಂತ ಎಮ್ ಅಂತ. ಸೊ ಅವರು ಯಾವುದೋ ಒಂದು ಮೈಸೂರಲ್ಲಿ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ, ಇಲ್ಲ ಏನೋ ಸೂಪರ್ವೈಸರ್ ಅಂತ ಹೇಳಿದ್ದಾರೆ. ಹುಡುಗಂದೂರು ಮೈಸೂರು, ನಮ್ಮೂರು ಬಂದು ನಮ್ಮೂರ ಬಗ್ಗೆ ಕೇಳಿದ್ದೀರಾ, ತುಂಬ ಜನ ಗೊತ್ತು, ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇರೋದು. ಚನ್ನರಾಯಪಟ್ಟಣದ ಹತ್ರ ಒಂದು ಹಳ್ಳಿ, ಹಾಸನ ಜಿಲ್ಲೆ. ಹಾಗೆ ನಮ್ಮ ಎಲ್ಲರೂ ವಿಶ್ ಮಾಡಿದರೆ ಹ್ಯಾಪಿ ಮ್ಯಾರಿಡ್ ಲೈಫ್ ನ್ಯೂ ಕಪಲ್ಗೆ ಅಂತ. ಸೊ ನಮ್ಮ ಕಡೆಯಿಂದ ತುಂಬ thank you. ಅವರು ಈ ವೀಡಿಯೋಸ್ ಅದು ಈ ಕಮೆಂಟ್ಸ್ ನೋಡ್ತಾರೋ ನೋಡೋದು ಗೊತ್ತಿಲ್ಲ, ಅವರು ಯಾರ್ದು ಮದುವೆಗಾನು ಅಂತ ಕೇಳಿದ್ದೀರಾ. ನಮ್ಮ ಅಜ್ಜಿ ಇದ್ರು ನೋಡಿದ್ದೀರಲ್ವಾ, ಅಜ್ಜಿಯ ಮಗನ ಮಗಳದು, ಅಂದರೆ ನಮ್ಮ ಸೋದರ ಮಾವ.
ಇದು ನಮ್ಮೂರು ನಾಗರನವಿಲೆ ಅಂತ ಒಬ್ಬರು ಕಮೆಂಟ್ ಹಾಕಿದ್ರೆ ಪೂಜಾ. ಹೌದು, ನಾಗರನವಿಲೆ ದೇವಸ್ಥಾನ ತಿಪ್ಟೂರ್ ಹತ್ರ ಬರುತ್ತೆ ಅದು. ತಿಪಟೂರು ತಾಲೂಕು ಅನ್ಸುತ್ತೆ ಅದು, ಚನ್ನಪಟ್ಟಣ ತಾಲೂಕು ಗೊತ್ತಿಲ್ಲ ನನಗೆ, ಇಲ್ಲ ತಿಪಟೂರು ತಾಲೂಕೆ. ಹಾಗೆ ನಮ್ಮ ನವಿಯವರು ಸೂಪರಾಗಿ ಕಾಣಿಸ್ತಿದ್ದೀರಾ ಅಂತ ಕಮೆಂಟ್ ಹಾಕಿದ್ದೀರಾ. ಎಲ್ಲರಿಗೂ thank you so much. ಕಮೆಂಟಿಗೆ reply ಕೊಡೋಕ್ಕಾಗಿರಲಿಲ್ಲ, ಊರಿಗೆ ಹೋಗಿದ್ವಲ್ಲ ಅಲ್ಲಿಂದ ಬರ್ತಾ. ಸೊ ಹಾಗೆ ಫೇಸ್ಬುಕ್ಕಲ್ಲಿ ಒಂದು ಸ್ವಲ್ಪ ಜನ ಕಮೆಂಟ್ ಹಾಕಿದ್ದೀರಾ, ಇಲ್ಲ ನನ್ನ ಮಗ ತೊಂದರೆ ಕೊಡ್ತಾಯಿದ್ದೆ. ಯಾಕೋ ಖುಷಿ, ಊರಿಂದ ಬಂದಾಗಿಂದ ಹುಷಾರೇ ಇಲ್ಲ ಖುಷಿಗೆ, ಕೆಮ್ಮು, ಪ್ರೀತಿ ಜಾಸ್ತಿ ಅಪ್ಪನ ಮೇಲೆ. ನೋಡಿ ಹೆಂಗೆ ಬಂದು ಮಲ್ಕೋತಾ ಇದ್ದಾನೆ, ತುಂಬ ಮಖ ತೋರ್ಸೋಣ ಆಯ್ತಲ್ಲ. ಹ್ಞೂ ಅಯ್ಯೋ ಅಯ್ಯೋ ಅಯ್ಯೋ, ಸಾಕು ಸಾಕು ಮಗನೇ ಸಾಕು, ಪ್ರೀತಿ ಜಾಸ್ತಿ. ಇರೋವರೆಗೆ ರಿಪ್ಲೈ ಕೊಡ್ತಾ ಇದ್ದೀನಿ ನಾನು ಮಗನೇ. ಸೊ ಹಾಗೆ ನಮ್ಮ ನವಿಯವರು ವಾಯ್ಸ್ ಕೊಡ್ಬೇಕಾದ್ರೆ ಏನೇನೋ ಮಿಸ್ಟೇಕ್ ಮಾಡಿದ್ದಾರೆ, ತಮಟೆ ಎಲ್ಲ ವಾಲ್ಗ ಅಂತ ಹೇಳಿದ್ದಾರೆ. ಹೌದು, ಯಾವ ಊರು ಅಂತ ಕೇಳಿದ್ರಲ್ವ, ನಮ್ಮೂರು ಬಂದು ಉಲ್ಲೇನಹಳ್ಳಿ ಅಂತ ಬರುತ್ತೆ, ನುಗ್ಗೇಹಳ್ಳಿ ಹೋಬಳಿ, ಚನ್ನಪಟ್ಟಣ ತಾಲೂಕು. ಯಾರ್ದು ಮದುವೆ ಹೇಳಿದ್ವಲ್ಲ, ತುಂಬ ಜನ ಫೇಸ್ಬುಕ್ಕಲ್ಲಿ ಕೇಳಿರೋದೆ ಯಾರ್ದು ಮದುವೆ ಯಾರ್ದು ಮದುವೆ ಅಂತ. ನಮ್ಮ ಅತ್ತೆ ಮಗಳದು. ಸೊ ಊರಿಂದ ನಾವು ಕೆಲಸ ಮಾಡಿ ಸುಸ್ತಾಗಿ ಬಂದರೆ ನಮ್ಮ ಮಕ್ಕಳು ನೀರಲ್ಲಿ ಆ ನೀರು ಕುಡಿದು ಈ ನೀರು ಕುಡಿದು ವ್ಯತ್ಯಾಸ ಆಗಿ ಅವರು ಹುಷಾರಿಲ್ಲ ತಪ್ಪಿದ್ದಾರೆ. ನಾ ಇಲ್ಲಿ ಬಂದು ಸೆಟ್ ಆಗೋಕ್ಕೆ ತುಂಬ ದಿನ ಬೇಕು ನಮಗೆ, ಒಂದು ವಾರ ಬೇಕು. ನಾವು ಬೇಗ ಒಂದು ಎರಡು ಮೂರು ದಿನದಲ್ಲಿ ಸೆಟ್ ಆಗ್ತೀವಿ. ನೋಡಿ, ಇನ್ನು ನನ್ನ ಫೇಸೇ ಒಂಥರ ಆಗಿದೆ ಸುಸ್ತಾಗಿರೋದು. ಆಮೇಲೆ ತಿರುಪತಿಗೆ ಬೇರೆ ಹೋಗ್ಬೇಕು, ನಮ್ಮ ಖುಷಿ ಬೇಬಿ ಗುಂಡು ಬೇರೆ ಹೊಡೆಸ್ಬೇಕು, ಈ ಕೂದಲನ್ನೆಲ್ಲ ತೆಗಿಸ್ಬೇಕು. ತಿರುಪತಿಗೆ ಹೋಗಿ ಇಪ್ಪತ್ತೆರಡು ಈ ತಿಂಗಳು ಫೆಬ್ರವರಿ ಇಪ್ಪತ್ತೆರಡಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ನವ್ಯಾರ ಅಪ್ಪ ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಟ್ರೈನಲ್ಲಿ ಹೋಗೋಣ ಅಂತ ಸ್ಕೀಮ್ ಹಾಕಿದ್ವಿ. ಬಸ್ಸಲ್ಲಿ ಬೇಡ, ಬಸ್ಸಲ್ಲಿ ಹೋದರೆ ನಮ್ಮ ದಿವ ಇದನ್ನೆಲ್ಲ ಗೈಸ್ ಹೊಸಿ ವಾಮಿಟ್ ಮಾಡಲ್ಲ. ಮೈಸೂರಿಗೆ ಕರ್ಕೊಂಡೋಗಿದ್ವಲ್ಲ ಬೀಗ್ ರೂಟಕ್ಕೆ, ವಾಮಿಟ್ ವಾಮಿಟ್ ವಾಮಿಟ್. ಸೊ ಅದರಿಂದ ಕ್ಯಾನ್ಸಲ್, ಬಸ್ಸಲ್ಲಿ ಹೋಗೋದು ಬೇಡ ಅಂದ್ಕೊಂಡಿದ್ವಿ. ನೋಡೋಣ, ಅಕಸ್ಮಾತ್ ಟ್ರೈನ್ ಸಿಗಲಿಲ್ಲ ಅಂದರೆ ಬಸ್ಸಲ್ಲಿ ಹೋಗ್ಬೇಕಾಗತ್ತೆ. ಆ ಕಡೆಯಿಂದ ಬಸ್ಸಲ್ಲಿ ಬರ್ತೀವಿ ಅನಿಸುತ್ತೆ, ಈ ಕಡೆಯಿಂದ ಹೋಗ್ತಾ ಟ್ರೈನಲ್ಲಿ ಹೋಗೋಣ ಅಂತ ಸ್ಕೆಚ್ ಹಾಕಿದ್ವಿ. ಆಮೇಲೆ ಬರ್ತಾ ಅವನಿಗೆ ಏನಾರ ಬಸ್ಸಲ್ಲಿ ಬರ್ತೀವಿ ಅಂದರೆ ಅವನಿಗೆ ಒಂದು ಟ್ಯಾಬ್ಲೆಟ್ ಹಾಕೊಂಡು ಕರ್ಕೊಂಬರಬೇಕು, ವಾಮಿಟ್ ನಿಲ್ಲೋ ಅಂಥದ್ದು. ನನ್ನ ತಂಗಿ ತಂಗಿ ಮಕ್ಳಿಗೆ ಹಾಕ್ತಾರಂತೆ ನೋಡಿ, ಕದ ತೆಗ್ದಿಲ್ಲ ಅಂತ ಅಳ್ತಾ ಇರೋದು. ಬಾ ಮಗನೇ ಬಾರು. ಅಲ್ಲಿ ಹೋದ ಕದ ಹಾಕಿದ್ದಲ್ವಾ, ನಾನೇ ಕದ ಹಾಕೊಂಬಂದೆ, ಅವ್ರ ಅಮ್ಮ ಮಗುಂದು ಗಲಾಟೆ ಇರುತ್ತೆ ಅಂತ. ಆಚೆ ಕಡೆಗೆ ಹೋಗಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು, ನನಗೇನು ಇಲ್ಲ ಆಟ ಆಡೋಕೆ ಜಾಗ ಇಲ್ಲ ಅಂದ್ಬಿಟ್ಟು ಅಳ್ತಾ ಇರೋದು. ಬಾರೋ ನೋಡಿ ಅಜ್ಜಿ ಮೊಮ್ಮಗ ಮೊಬೈಲು ಟಿ ವಿ ನೋಡ್ಕೊಂಡು ಕೂತಿದ್ದಾರೆ. ಸೊ ನಮ್ಮ ಖುಷಿ ಬೇಬಿ ಅಲ್ಲಿ ಆಟ ಆಡ್ತಾ ಇದ್ದು, ಎಲ್ಲಿಗೆ ಹೋಗೋಣ ಏನು ಮಾಡೋಣ ಅಂತ. ಸೊ ನಮ್ಮ ನವ್ಯವರು ಪಾತ್ರೆ ತೊಳೆದು ಎಲ್ಲ ಸಿಂಕೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ದೋಸೆಗೆ ರೆಡಿ ಮಾಡಿ ಇಟ್ಟಿದ್ದಾರೆ ಅಂದರೆ ಇವತ್ತು ನಮ್ಮ ಮನೇಲಿ ದೋಸೆ. ಯಾಸ್, ಯಾರೋ ಹೊರಗಡೆ ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದಾರೆ ನೋಡಿ, ಕಾಣಿಸ್ತಿಲ್ಲಲ್ಲ, ಕಾಣುತ್ತೆ ನೋಡಿ ಗೈಸ್. ಇಲ್ಲಿ ನಾನು ದೋಸೆ ಬಿಟ್ಕೊಡ್ತಾ ಇದ್ದೀನಾ, ಇಬ್ಬರು ಮಕ್ಕಳನ್ನ ಹಿಡ್ಕೊಂಡು ಹೆಂಗೆ ತಿಂತಾ ಇದ್ದಾರೆ ಅಲ್ಲಿ ಅಂತ. ಅವ್ನು ತಿನ್ನಕ್ಕೆ ಬಿಡ್ತಾ ಇಲ್ಲ ಅವರು. ಸೊ ಹಾಗೆ ನಮ್ಮ ಅಮ್ಮ ಕೂತ್ಕೊಂಡು ತಿಂತಾ ಇದ್ದಾರೆ. ಕೃಷ್ಣ ರುಕ್ಮಿಣಿ ಫಿಲಮ್ ಬರ್ತಾ ಇದೆ ಅಲ್ಲ, ಯಾವುದು ಕೃಷ್ಣ ರುಕ್ಮಿಣಿ ಅಲ್ಲ?
ಕೃಷ್ಣ ರೊಕ್ಕ
ಹ್ಞೂ, ತಿನ್ನಿ ತಿನ್ನಿ. ನೋಡಿ ಗೈಸ್, ಸಂಜೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನಾನು ನೈಟ್ ಶಿಫ್ಟ್ ಮಾಡ್ಕೊಂಬಂದು ಮಲ್ಕೊಂಬಿಟ್ಟಿದ್ದೆ. ಸೊ ಹಾಗೆ ನಮ್ಮ ಖುಷಿ ಖುಷಿ ಹುಷಾರಿಲ್ಲ, ಅವನಿಗೆ ಟಾನಿಕ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಕಮ್ಮಿ ಆಗುತ್ತೇನೋ ಅಂತ ಹಂಗೆ ಸುಮ್ಮನೆ ಇದ್ದೆ, ಕಮ್ಮಿನೇ ಆಗಿಲ್ಲ. ಅದರಿಂದ ನಮ್ಮ ನವಿ ಅವರು ಕಳಿಸಿದ್ರು ಹೋಗ್ರಿ ತಗೊಂಬನ್ನಿ ಅಂತ. ಪಾಪ ಖುಷಿ ಆಯ್ತಲ್ಲ ಮನೆ ಖುಷಿ ನೋಡಿ, ಸ್ಮೈಲಿಂಗ್ ಫೇಸ್ ಹೋಗ್ಬಿಟ್ಟೈತೆ. ಸ್ಮೈಲ್ ಮಾಡ್ತಿದ್ರು ಏನೋ ದುಃಖದಲ್ಲಿ ಮಾಡ್ತಾ ಇರೋ ಥರ ಕಾಣಿಸ್ತಾ ಇದ್ದಾನೆ. ಜಾಸ್ತಿ ಹುಷಾರಿಲ್ಲ.
ಒಂಚೂರು ಏನಾರ ಎದುರಿಸಿದ್ರೆ ಫ್ರೆಂಡ್ಸ್ ಸುಮ್ನೆ ರಿಮೋಟ್ ಕಿತ್ಕೊಂಡ್ರು ಅಳ್ತಾನೆ.
ಹ್ಞೂ ಇವಳೆ ಗೈಸ್ ಇವನು ಹುಷಾರಿಲ್ದಾಗ ಕಾರಣ ಇವಳೆ.
ಏನೋ ಒಂಚೂರು ಏ ಕಣ್ಣು ಅದಕ್ಕೂ ಅಳ್ತಾನೆ.
ಎದ್ರಿಸಿ ಎದ್ರಿಸಿ ಹುಡುಗಂಗೆ.
ಏ ಕೆಮ್ಮು ನನ್ನ ಎದುರಿಸ್ರಿಂದ ಬರುತ್ತಾ?
ಹಾಂ, ಹುಷಾರಿಲ್ಲ ತಪ್ತಾವಪ್ಪ.
ಸುಮ್ನೆ ಆದ್ರೆ ನೀನ್ ಡುಮ
ಡುಮ್ಮಿ ತಗೊಂಬಂದು ಪಾಪ ಹುಡುಗಂಗೆ ಎದ್ರಿಸಿ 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 ಜ್ವರ ಬಂದಿ, ಜ್ವರ ಇರಲಿಲ್ಲ, ಬರೀ ಮೂಗು ಸೋರ್ತಿತ್ತು, ಕೆಮ್ಮಿತ್ತು. ಇವಾಗ ಜ್ವರನೂ ಬಂದಿದೆ.
ಮಮ್ಮೆ ಪಾಪಕ್ಕೆ ಕಿಸ್ಕೊಟ್ಬಿಟ್ಟವು ಏನ್ ಕರ್ಕೊಂಡು ಹೋಗ್ಬಿಡಿ.
ಬೇಡ ಕಣವ, ಪಾಪ ಹುಷಾರಿಲ್ಲ, ಬೇಡ ಬೇಡ ಬೇಡ,
ಏನಾಗಲ್ಲ, ನನ್ನಿಂದ ತಾನೇ ನನಗೆ ಜ್ವರ ಬಂದಿರುತ್ತೆ, ನಿಜವಾಗ್ಲೂ ಜ್ವರ ಬಂದಿರೋದು.
ಆಯ್ತಾಯ್ತು, ಬೇಡ ಬೇಡ ಬೇಡ, ಹಿಂಸೆ ಕೊಡ್ದೇವನೇ.
ಬಿಡು ಬಿಡು. ಆ ನೋಡಿ ಇಷ್ಟೇನೆ ಆಯ್ತಲ್ವಲ್ಲ ಆಡ್ತಿರೋದು ನನ್ನಿಂದ ಅಂತ ಹೇಳ್ಬಿಟ್ರು ಅದಾಗೆ.
ಹ್ಞೂ ಬನ್ನಿ ವನ. ಅಫ್ಕೋರ್ಸ್ ನಿನ್ನಿಂದನೇ. ನಾನು ಹೇಳುದು, ನೀನು ಹೇಳ್ದು, ನೀನೇ ಹೇಳಿದ್ದು ನನ್ನಿಂದ ಆಗಿರೋದು ಅಂತ.
ಏನಂತ ಯಾರು ಹೇಳಿದ್ದು? ನಾನು ಯಾವಾಗ
ನೀನು ಹ್ಞೂ ಇವಾಗ ಇವನು ಮುತ್ಕೊಡ್ಬೇಕಾರೆ ಬೇಡ ಕಣ, ನನ್ನಿಂದನೇ ಆಗಿರೋದು, ಕೊಡ್ಲಿ ಬಿಡು.
ಅದೇ ನನ್ನಿಂದ ಆಗಿದ್ರೆ ಈ ತರ ಆಡ್ತಾನ ಅಂತ ನಾನು ಹೇಳ್ತಿರೋದು.
ಅದೇ ಆಗದೇ ಆಗಿರೋದು, ಊರಿಗೆ ಹೋಗ್ಬಿಟ್ಟು ಬಂದವಲ್ಲ ಅದಕ್ಕಾಗಿರೋದು ಅಂತ ಹೇಳಿರೋದು. ನೋಡಿ ಗೈಸ್, ನನ್ನ ಮೇಲೆ ಎಲ್ಲ ಹೆಂಗೆ ಸೇಡು. ಏನು ಕಬ್ಬಳೆಲ್ಲ ಹಾಕೊಂಡಿದ್ದೀರಾ, ಮದುವೆ ಆಯ್ತಾ
ಹ್ಞೂ, ಎರಡನೇ ಮದ್ವೆ ಆಗಿದ್ದೀನಿ.
ಕೇಳ್ತಾ ಇದ್ರಿ, ಯಾವ್ದೋ ಅಂಗಡಿಗೆ ಹೋಗಿದ್ವಾ, ಹೊಸ್ದಾಗಿ ಮದುವೆ ಆಗಿದ್ದೀರಾ ಅಂತ.
ಹ್ಞೂ, ಬಟ್ಟೆ ಕೊಡ್ಸಿ ಹೊಸ್ದಾಗ್ ಮದ್ವೆ ಆಗಿದಾರಲ್ಲ ಯಾಕೆ ಕೊಡ್ಸಲ್ಲ ಅಂತಿದ್ದೀರಾ?
ಹ್ಞೂ ಬಟ್ಟೆ ಅಂಗಡಿ ಕರ್ಕೊಂಡು ಹೋಗಿದ್ದಾಳೆ ಅವತ್ತ, ಬ್ಯಾಗ್ ಕೊಡ್ಸೋಣ ಅಂತವ.
ಹಾ, ವ್ಯಾನಿಟಿ ಬ್ಯಾಗು ಕೊಡ್ಸೋಣ.
ಹಾಂ, ಅವತ್ತು ಕೇಳ್ತಾ ಇದ್ದಾರೆ ಅವರು, ನೀವು ಹೊಸ್ದಾಗಿ ಮದುವೆ ಆಗಿದ್ದೀರಾ ಕೊಡಿಸಿ ಅಂತ. ಊರಿಂದ ಬರೋ ಅಷ್ಟೊತ್ತಿಗೆ ಗೈಸ್ ಅವೆರಡು ಗಿಡ ನೋಡಿ ಒಣಗೋಗಿದೆ. ಇನ್ನೆಲ್ಲ ಪರವಾಗಿಲ್ಲ, ಆದಷ್ಟು ಚೆನ್ನಾಗಿದೆ. ಇದಕ್ಕೆ ಮೋಸ್ಟ್ಲಿ ಬಿಸಿಲು ಬೇಕು ಅನ್ಸುತ್ತೆ. ತುಂಬ ಎಲೆಗಳಿದ್ದು, ತುಂಬ ಇಷ್ಟು ದಪ್ಪ ಇತ್ತು, ಉದ್ರೋಗಿ ಉದ್ರೋಗಿ ಇಷ್ಟು ಚಿಕ್ಕದಾಗೈತಿತ್ತು.
ಏನ್ ಇಷ್ಟಪ್ಪ ಆಯ್ತು?
ಮನಿ ಪ್ಲಾಂಟು ತುಂಬ ದೊಡ್ಡದಾಗಿತ್ತಾನೆ.
ಯಪ್ಪ ಹೆಂಗಾಯ್ತಲ್ಲ, ಒಳ್ಳೆ ಕಡ್ಡಿ ಆದಂಗ ಐತಿ.
ಹ್ಞೂ ಬಿಸಿಲಿಲ್ಲ, ಅದಕ್ಕೆ ಬಿಸಿಲು ಬೇಕು ಅನ್ಸುತ್ತೆ. ಎಲೆಗಳೆಲ್ಲ ಉದ್ರೋ ನೋಡಿ ನೋಡಿ ಹೋಯ್ತಾರದು. ಕಿಟಕಿ ಒಂದು ಕದ ತೆಗ್ದಿರೋದಕ್ಕೆ ಅದಕ್ಕೂ ಹೋಗ್ಬಿಡ
ಏ ಹೋಗ್ಬಿಡ್ರೆ
ಬರ ಖುಷಿ, ಒಳಗೆ ಬರ.
ಮಾಮಮ್ಮ.
ಬಾರಪ್ಪು
ಹೋಗ್ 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 ಹೋಗು.
ಬಾರಪ್ಪ, ಬಾಯ್ಲೆ ಬೇಗ ಬಾ, ಬಾ ಬೇಗ ಬಾ.
ಏನು ವಾಕಿಂಗ್ ಮಾಡ್ತಾ ಇರ್ತೀರಾ?
ಇಲ್ಲ ಹ್ಮ್ ಬಾರಪ್ಪು ಬೇಗ, ಬೇಡ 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 ಬೇಡ.
ಅಡಿಲ್ಲ ಒಳಿಕೆ.
ಹಂಗೆ
ನೋಡಿ ಗೈಸ್, ನಮ್ಮ ನವಿ ಒಂದು ತಪ್ಪು, ದೊಡ್ಡ ತಪ್ಪು ಮಾಡಿದ್ದಾಳೆ. ಹೇಳಿದ್ದೆ ಕೆಳಗಡೆ ಮನೆಯವ್ರಿಗೆ ನೀರು ಹಾಕಕ್ಕೆ ಹೇಳ ಗಿಡಕ್ಕೆ ಅಂತ. ಎರಡು ಗಿಡ ಸಾಯಕ್ಕೆ ಕಾರಣ ಇವಳು ಆಗಿದ್ದಾಳೆ. ಹ್ಞೂ ಅದು ಹೇಳಿದ್ದೀನಿ ಅಂತ ಸುಳ್ಳು ಸುಳ್ಳು ಹೇಳ್ಬಿಟ್ಟು ನನಗೆ ಯಾಮರ್ಸ್ ಕರ್ಕೊಂಡಿಲ್ಲ. ನಾನಾರ ಹೇಳ್ತಿದ್ದೆ ಅವ್ರಿಗೆ, ಅವೆಲ್ಲ ಕತೆ ಬೇಡ.
ಮತ್ತೆ ನೀನೇ ಹಾಕಿರ್ಲಿಲ್ಲ, ಮನೇಲಿ ಇಟ್ಕೊಂಡು ಒಂದ್ ಗಿಡ ಹಾಳ್ ಮಾಡಿದ್ದಾರೆ ಫ್ರೆಂಡ್ಸ್, ದೊಡ್ಡದಿತ್ತಲ್ಲ ಅರೇಕಾ ಪ್ಲಾಂಟ್.
ಎಂಥದಿಲ್ಲ ಗೈಸ್, ಅದು ಅದು ಊರಿಗೆ ಹೋಗಿ ಬರೋತ್ತಿಗೆ ಹಾಳಾಗಿದ್ದು.
ಊರ್ಗ್ ಹೋಗ್ಬಿಟ್ ಬರಕ್ ನಾನು ಬರೀ ಬಿಟ್ಬಿಟ್ ಬರಕ್ ಒಂದಿನ ಅಷ್ಟೇನೆ, ಒಂದೇ ದಿನ ಹೋಗಿದಪ್ಪ ನಾವು ಬಿಟ್ಬಿಟ್ ಬರಕ್ಕೆ, ನನ್ನ ಬಿಟ್ಬಿಟ್ ಬರಕ್ಕೆ ಒಂದೇ ದಿನ.
ಏಯ್ ಒಂದಿನಲ್ಲಮ್ಮ, ಯಾವಾಗ?
ನನ್ ಮಧ್ಯದಲ್ಲಿ ಹೋದ್ನಲ್ಲ ಅವಾಗ
ಏ ಒಂದಿನ ತುಂಬ ದಿನ.
ಒಂದೇ ದಿನ. ಆಮೇಲೆ ಆ ಗಿಡನ ಹಾಳ್ ಮಾಡಿದ್ದಾರೆ. ಮನೇಲಿ ಇವರೇ ಇಟ್ಕೊಂಡು ಹಾಳ್ ಮಾಡ್ತಾರೆ ಅಂದ್ರೆ ಇವ್ರಿಗೆ ಜವಾಬ್ದಾರಿ ಇಲ್ಲ ಅಂದ್ರೆ ಬೇರೆಯವ್ರಿಗೆ ಜವಾಬ್ದಾರಿ ಇರುತ್ತಾ?
ಹ್ಮ್ ಈ ಒಟ್ನ ಈ ಎರಡು ಈ ಎರಡು ಗಿಡ ಅವೆಲ್ಲ ಕತೆ ಬೇಡ.
ಬೇರೆಯವ್ರಿಗೆ ಜವಾಬ್ದಾರಿ ಇರುತ್ತಾ?
ಯಾವಾಗಾರ ನೀರ್ ಹಾಕಿ ಅಂತ ಹೇಳಕ್ ಏನಾಗಿತ್ತು?
ಹೇಳಿದೆಲ್ಲ ಕೇಳ್ತಾರ ಅವರು. ನಾನ್ ಕೇಳ್ ಕೇಳಲಿಲ್ಲ.
ಹ್ಞೂ ಸುಳ್ಳು ಯಾಕೆ ಹೇಳ್ದೆ?
ನೀನಿಲ್ಲ ಅಂದ್ರೆ ತಲೆ ತಿಂದ್ ಕೈ ತಲೆ ಬೆಡ್ದೊಳೆ ಕೈ ಹಾಕಿ ಕ್ಯೂಚಿ ಪೌಚಿ ಎಲ್ಲ ಮಾಡ್ಬಿಟ್ಟು ಅಂತ.
ಹಾಂ ಬಾಯ್.
ಬಾಯ್ ಬರಲ್ಲ ಬಾಯ್.
ಚಡ್ಡಿ ಹಾಕೊಂಬೇಡ ಮಗನೇ, ಪ್ಯಾಂಟ್ ಹಾಕ.
ಹುಡುಗಿ ತರ ಕಾಣ್ತೀಯ ಎಲ್ಲ, ಹುಡುಗಿ ಹುಡುಗಿ ಅಂತಾನೆ ಹೇಳೋದು ಫ್ರೆಂಡ್ಸ್ ಅಂದ್ರೆ.
ಓಕೆ, ಟಾನಿಕ್ ಬೇಕಂದ್ರೆ ನಮ್ಮ ಖುಷಿ ಬೇಬಿಗೆ ತಗೊಂಬರೋ.
ಬಾಯ್ ಮಾಡು ಮಗ್ನೆ, ಬಾಯ್ ಬಾಯ್ ಮಾಡು.
ಯಾವ ಯಾವ್ದು ಬೇಕು? ನೋ ಬ್ಲಾಕಾ?
ಹ್ಮ್ ನೋಬ್ಳಕ
ಜ್ವರ ಜ್ವರ ಆಯ್ತಾ?
ಹ್ಮ್ ತುಂಬಾ ಜ್ವರ ಐತೆ, ಬೆಂದೋಯ್ತು ಅವನೇ.
ಇ ಎಸ್ I ಕರ್ಕೊಂಡು ಹೋಗೋದು ಹಾಸ್ಪಿಟ್ಲಿಗೆ ಬೇಡ ಅಂತ ಇದ್ದಾರೆ ನಮ್ಮಲ್ಲಿ.
ಅಲ್ಲಿಗಿಂತ ಈ ಶಿರಪ್ ಬೆಸ್ಟು, ಬೇಗನೆ ಹೋಗುತ್ತೆ ಫ್ರೆಂಡ್ಸ್ ನಿಮ್ಗೆ.
Okay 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 madam, okay okay, ಆಯಿತು ಆಯ್ತು ಆಯಿತು.
ಅದಕ್ಕೋಸ್ಕರ E S I ಹೋದ್ರೆ ಅಳಸಾಡ್ತಾರ ಅತ್ತಗೆ, ಅದ್ ಮಾಡ್ತಾರೆ ಇದ್ ಮಾಡಿ ಒಂದ್ಸಲಿ ಅಮ್ಮ ಏನಾರು ಒಂದ್ ಹೇಳ್ತಾರೆ, ಹಂಗಾಗೈತೆ ಹಿಂಗಾಗೈತೆ ಅಂತ ಎದುರ್ಸಕ್ ಬೇರೆ ಎದುರಿಸ್ತಾರೆ.
ಹ್ಞೂ ಏನು ಅಳ್ಸಾಡೋದು, ಎಮರ್ಜೆನ್ಸಿ ಕರ್ಕೊಂಡು ಹೋದ್ರೆ ನೋಡ್ತಾರೆ. ಏನಿಲ್ಲ, ಇಲ್ಲ ಬ್ಲಡ್ ಚೆಕಪ್ ಮಾಡ್ತಾರೆ ಅಷ್ಟೇ.
ನಾನು ಹೇಳ್ದಂಗೆ ಅವ ಅದೇನೇ ಹೇಳ್ತಾರೆ. ನನ್ಗದ್ನ ನೋಡಕ್ಕಾಗಲ್ಲ, ನನ್ನ ಮಗುನ್ ಚುಚ್ಚಿಸೋದು ಅದೆಲ್ಲ ನೋಡಕ್ಕಾಗಲ್ಲ. ನಾನು ಶಿರಪ್ ಎಲ್ಲ ಕಡಿಮೆ ಮಾಡ್ತೀನಿ ಹೋಗಿ, ನಾನೇ ಡಾಕ್ಟರ್.
ಲಿಫ್ಟ್ ಬೇರೆ ಇಲ್ಲ ಗೈಸ್, ಹಾಳಾಗಿದೆ. ಒಂದು ಸ್ವಲ್ಪ ದಿನ ಇರಲ್ಲ ಅಂತ ಹೇಳಾರ ನಮ್ಮ ಓನರು. ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು. ಓಕೆ ಓಕೆ ಅಂತವನ್ನೆಲ್ಲ ಎತ್ಕೊಂತವ, ನಾನು ಎತ್ಕೊಳಕ್ ಆಗಲ್ಲ. ಆದ್ರೆ ಬಾ, ಇಲ್ಲ ವಾಪಸ್ ಹೋಗ ಮುಂದಕ್ಕೆ. ಹ್ಞೂ ನಡ್ಕೊಂಡ್ ಬರೋಗಿದ್ರೆ ಬಾ, ನನ್ ಕೈಲಿ ಆಗಲ್ಲ ಗುರು, ನೀನ್ ಎತ್ಕೊಂಡ್ ಬರಕ್ ನನ್ ಕೈಲಿ ಆಗಲ್ಲ. ಹೋಗ ಮುಂದೆ ಈ ಥರ ಹತ್ತಿಸ್ಬಿಟ್ರಿ ಅವ್ನ ಕೈಯಲ್ಲಿ, ಇನ್ನೂ ಬರಲ್ಲ ನನ್ನ ಜೊತೆಗೆ. ನಡಿ, ಕಾಲೆಲ್ಲ ಬಿದ್ದೋಯ್ತು ಇವತ್ತು. ಎರಡು ಫ್ಲೋರ್ ಹತ್ತವನೆ, ಮೂರನೇ ಫ್ಲೋರು. ನಡಿ ನಡಿ, ಮುಂದೆ ನಡ್ಕ ನಡಿ. ಬೆಟ್ಟ ಬೆಟ್ಟ ಅಂತ ಆಗಲ್ವಂತ, ಹತ್ತಕಲ್ವಾ? ಸೊ ಅಂಗಡಿಯಿಂದ ಬಂದೆ ಗಾಯ್ಸ್, ಪಾಪಗೆಲ್ಲ ಟಾನಿಕ್ ತಗೊಂಡು ಹಾಕಿದ್ದಾಯ್ತು. ಇವಾಗ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ ಅಲ್ಲಿ ನೋಡಿ, ಆಟ ಆಡ್ತಾ ಇದ್ದಾನೆ. ಸೊ ಹಾಗೆ ಬರ್ತಾ ಕುಡಿಬೇಕು ಅನಿಸ್ತು, ತಗೊಂಬಂದೆ. ನಮ್ಮ ನವಿ ಬೈತಾ ಇದ್ದಾರೆ, ಡ್ರಿಂಕ್ಸ್ ಯಾವತ್ತೂ ಕುಡ್ದಿಲ್ಲ, ನೀನು ಯಾಕೆ ಕುಡಿತಾ ಇದೀಯ ಅಂತ.
ಫಸ್ಟ್ ಟೈಮ್ ಚಿಕನ್ ಕಬಾಬ್ ಮಾಡಿದ್ದಾಳ, ಐಸ್ ಹಾಕೊಂಡು.
ಇನ್ನೇನಿಲ್ಲ, ಅಜ್ಜಿ ಫೋನ್ ಮಾಡತಿ ಯಾರು ನೋಡ್ಬಿಟ್ಟು ಹೇಳ್ಬೇಕು. ನಮ್ಮ ಅಜ್ಜಿ ಸರ್ರೇಗ್ ಮುಗೀತದೆ ಫೋನ್, ಎಲ್ಲಾರ್ದು ಫೋನ್ ಬರುತ್ತೆ ಆಮೇಲೆ ನಂಗೆ.
ಏನಿರ್ಬೋದು ಕಮೆಂಟ್ ಹಾಕಿ.
ಏನು ಹಿಂಗ್ ಬಿಡ್ಕೊಂಡಿದ್ಯಾ ಗನವಿ ನೀನು, ಹಿಂಗ್ ಗಂಡನ ಅವ್ರು ಕುಡಿತಾರ ಅಂದ್ಬಿಟ್ಟು ನನ್ ಗಂಡ ನನ್ ಬಿಡ್ಕೊಳ್ಳಲ್ಲ ಆತರ.
ಯಾಕೆ ಯಾರು ಕುಡಿಯೋದೆ ಅಲ್ವಾ?
ಆಮೇಲೆ
ಕೊಕಾ ಕೋಲಾ
ಎಲ್ಲ ಅನ್ಕೋಬೇಕು ಡ್ರಿಂಕ್ಸ್ ಕುಡಿತವ್ರೆ ಅಂತ. ನಾನು ಕುಡಿತಾ ಇದ್ದೀನಿ ಇವ್ರ ಜೊತೆ ಸೇರ್ಕೊಂಡು.
ಕುಡಿ.
ಮುದಿದ್ ಏನ್ ಐಸ್ ಹಾಕೊಂಡಿದ್ಯಾ?
ಐಸ್ ಹಾಕೊಂಡ್ಮೇಲೆ ಅದು ಚೆನ್ನಾಗೇ ಇಲ್ಲ. ಐಸ್ ಹಾಕೊಳ್ಳೋಕೆ ಮುಂಚೆ ಒಂಥರ ಚೆನ್ನಾಗಿತ್ತು.
ನಮ್ ದಿವ ನೋಡಿಲ್ಲ, ಬಂದ್ರೆ ಅವನು ಬರ್ತಾನೆ. ಎಲ್ಲ ಹೊಡ್ದೋಗ್ತಾರೆ.
ಬಿಗ್ ಬಾಸ್ ಮುಗಿದ್ಮೇಲೆ ಗೈಸ್ ಪ್ರೋಗ್ರಾಮ್ ನೋಡೋಕ್ಕೆ ಬೇಜಾರು. ಇನ್ನು ನಮ್ಮ ಸೂಪರ್ ಸ್ಟಾರ್ ಬರ್ತಿದೆ. ಆಮೇಲೆ ತುಂಬ ತುಂಬ ದಿನ ನೋಡಬೇಕು ಅನ್ಸುತ್ತೆ ಅದು ಅಡ್ಜಸ್ಟ್ ಆಗಕ್ಕೆ.
ಅದೊಂದ್ ಚೆನ್ನಾಗಿದೆ
ಆಮೇಲೆ
ನಿಜವಾಗ್ಲೂ. ದೇವ್ರನಿಗೂ ನಂಗೆ ಹೋಗೋದು ಬಿಗ್ ಬಾಸ್ ಹಳೆ ವಿಡಿಯೋ, ಹಳೆ ಬಿಗ್ ಬಾಸ್ ಐತಲ್ಲ ಇದೆಲ್ಲ ಅದನ್ನ ನೋಡ್ತಾ ಇದ್ದೀನಿ. ಹಳೆ ಬಿಗ್ ಬಾಸ್ಗಳು ಕಾಮಿಡಿ ಆಗಿರುತ್ತೆ ನಿಜವಾಗ್ಲೂ.
ಎಷ್ಟು ಬೇಜಾರಾಗುತ್ತಾ, ಇಷ್ಟು ದಿನ ಬಿಗ್ ಬಾಸ್ ಇರೋದು ಶನಿವಾರ ಭಾನುವಾರ ಬಂದರೆ ನೋಡ್ಕೊಂಡಿರ್ಬೋದಿತ್ತು.
ಹ್ಮ್ ಅದನ್ನು ನಾವು ಮಾತಾಡೋದು ಅವ್ರ ಬಗ್ಗೆ, ಹಂಗಾಗುತ್ತೆ ಮುದ್ದು ಹಿಂಗಾಗುತ್ತೆ ಮುದ್ದು ಅಂತ.
ಇನ್ಮೇಲೆ I P L ಬರತಕ್ಕ ಒಂದು ಸ್ವಲ್ಪ ಬೇಜಾರು. ನಮ್ಮ ನವಿ I P L ನೋಡೋದು ಅವರು. ಆಮೇಲೆ ಇವ್ರ ಜೊತೆ ಜಗಳ ಆಡ್ಕೊಂಡು ನಾನು ಮ್ಯಾಚ್ ಹಾಕೊಳ್ಳೋದು.
ಇಲ್ಲ ನಾನು ಬಿಟ್ಬಿಡ್ತೀನಿ.
ಹೌದಾ?
ಮಗ್ಳು ನೋಡ್ಕೊಳ್ಳೋದೇ ಆಗುತ್ತೆ ಫ್ರೆಂಡ್ಸ್. ನಂದು ನೋಡಿದ್ರೆ ನೈಟ್ ಡ್ಯೂಟಿಲಿ ಒಂದು ಸ್ವಲ್ಪ ನೋಡ್ತೀನಿ ಅಷ್ಟೇನೆ ಧಾರಾವಾಹಿನ.
ಹ್ಞೂ
ಇನ್ನು ನೋಡೋದಿಲ್ಲ, ಫೋನು ನೋಡಲ್ಲ ಇವಾಗ ಜಾಸ್ತಿ. ಆ ನಾ ದಿವನೇ ದಿವಂಗೆ ಬೇಕಾಗುತ್ತಲ್ಲ ಫೋನು, ನನ್ಗೆಲ್ಲಿ ನಂಗೆಲ್ಲಿ ಕೊಡ್ತಾನೆ.
ಹ್ಞೂ
ನಾನೇ ಹೇಳ್ಬೇಕು ಅಂದ್ರೆ ಕೊಡಲ್ಲ ತುಂಬಾ ಫೋನು ಅನ್ಸುತ್ತೆ.
ಹ್ಞೂ
ಒಬ್ರೊಬ್ರು ನೋಡ್ತೀನಿ ಎಷ್ಟು ಫೋನ್ ಕೊಡ್ತಾರೆ ಅಂದ್ರೆ,
ಇವಳು ಕೊಡೋದು ಅಂತ ಕೊಟ್ಕೊಂಡ್ರು
ಇಲ್ಲ ಫ್ರೆಂಡ್ಸ್ ಅಷ್ಟು ಕೊಡಲ್ಲ ನಾನು.
ಹ್ಞೂ
ನನ್ಗೆ ಅನ್ಸುತ್ತೆ ನಾನು ಅಷ್ಟೊಂದು ಫೋನ್ ಕೊಡಲ್ಲ, ಎದುರಿಸ್ತೀನಿ, ನನ್ಗೆ ಬೇಕಲ್ಲ, ಅವನ್ ಎಸ್ಕೊಂಡ್ ಕುತ್ಕೊಬಿಟ್ರೆ ನನ್ಗೆ ಎಲ್ಲಿರುತ್ತೆ ಫೋನು ಅಂತ ಅಂದ್ಬಿಟ್ಟು ನನಗ್ ಬೇಡದೆ ಹೋದಾಗ ಮಾತ್ರ ನಾನು ಅವನಿಗೆ ಕೊಡೋದು.
ಹ್ಞೂ
ಅದನ್ನು ಬೇಜಾರಾಗಿರ್ತಾನೆ, ಎಲ್ಲೂ ಆಟಾಡಕ್ ಮಕ್ಳುಗಳು ಇರಲ್ಲ. ಹಿಂಗ್ ಖುಷಿ ಜೊತೆ ಎಷ್ಟು ಅಂತ ಏನಂತ ಆಟಾಡ್ತಾನೆ ಅವನು. ಏನಾರ ಮುದ್ ಮಾಡಕ್ ಹೋದ್ರೆ, ಏನಾರ ಮಾಡಕ್ ಹೋದ್ರೆ ಅಳ್ತಾನೆ.
ಸಂಜೆ ಗ್ರೌಂಡಿಗೆ ಹೋಗೋಣ ಅಂತ ಕೇಳಿದೆ ಗೈಸು, ಬೇಡ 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 ಅಂದ್ಬಿಟ್ಟು. ಅಲ್ಲ
ಹ್ಮ್ ನಾನೇ ಹೇಳಿದ್ದು ಗ್ರೌಂಡಿಗೆ ಹೋಗೋಣ ಅಂತ, ಅದನ್ನ ನಾನೇ ಪ್ಲೇ ಚೇಂಜ್ ಮಾಡ್ದೆ, ಬೇಡ ಯಾಕೊಂತ್ರ ಅನ್ಸುತ್ತೆ.
ಹೋಗ್ಬಿಟ್ಟು ಬಂದರೆ ಚೆನ್ನಾಗಿ ಆಟ ಆಡ್ಕೊಂಡಾರ ಇರೋವು.
ಅಂದ್ರೆ ಡೈಲಿ ವಾಕ್ ಮಾಡ್ತೀವಿ ಇಲ್ಲೇನೆ ಸಂಜೆ ಹೊತ್ತು. ಹಂಗ ಆಮೇಲಿಂದ ಅದ್ರೆಲ್ಲ ಖುಷಿ ನಿದ್ದೆ ಕೊಟ್ಟಿಲ್ವಾ ಅದೊಂದ.
ಇನ್ನೊಂದೇನು ಗೊತ್ತಾ ಗೈಸ್, ಲಿಫ್ಟ್ ಇಲ್ವಲ್ಲ, ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕು ಅನ್ನೋದು
ಹ್ಞೂ ಅಲ್ಲಿಂದ ಬಂದು ಸುಸ್ತಾಗ್ಬಿಡುತ್ತೆ ನನಗೆ. ವಾಕ್ ಮಾಡಿರ್ತೀವಲ್ಲ ಸುಸ್ತು ಆಗುತ್ತೆ. ಲಿಫ್ಟ್ ಇರಲ್ಲ ಅಂತ ಏನಲ್ಲ, ಹೋಗ್ಬೋದಾಯ್ತು ಹತ್ಕೊಂಡು.
ಅದು ತಕ್ಕಾಗಲ್ಲ.
ಅದು ಒಂದ್ಸಲಿ ತಾನೇ ಹಿಂಗ್ ಇಳ್ದಿ ಮತ್ತೆ ಹತ್ತೋದು, ಅದೇನೋ ಆಗ್ತಿತ್ತಿಲ್ಲ ಅನ್ಸುತ್ತೆ. ನೀವ್ ಎರಡ್ ಮೂರ್ ಸಲ ಹತ್ತಿದಿರಲ್ಲ ಅದಕ್ಕೆ ನಿಮ್ಗೆ ಅನ್ಸುತ್ತೆ.
ಇವಾಗೇನೋ ಓಕೆ, ನೆಕ್ಸ್ಟ್ ವೀಕಿಂದ ಫಸ್ಟ್ ಶಿಫ್ಟು. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಡ್ಯೂಟಿಗೆ ಹೋದಾಗ, ಎಂಟು ಗಂಟೆಗೆ ತಿಂಡಿಗೆ ಬಂದಾಗ, ಹತ್ತು ಹತ್ತು ಗಂಟೆಗೆ ಊಟಕ್ಕೆ ಬಂದು ತಿಂಡಿಗೆ ಬರ್ತೀನಿ, ಎರಡು ಸಲ ಬರ್ತೀನಿ ತಿಂಡಿಗೆ.
ಅದು ಹತ್ತೋದು ಇಳಿಯೋದು. ಹ್ಮ್ ಸ್ವಲ್ಪ ಇಷ್ಟಿಷ್ಟು ಇಷ್ಟಿಷ್ಟು ತಿನ್ಕೊಂಡು ಹೋಗ್ತಾರೆ.
ಮಧ್ಯಾಹ್ನ ಊಟಕ್ಕೆ ಬರ್ತೀನಿ. ಆಮೇಲೆ ರಾತ್ರಿ ಸಂಜೆ ಡ್ಯೂಟಿಯಿಂದ ಬಂದಾಗ ಅಕಸ್ಮಾತ್ ನೀರು ಏನಾರು ಖಾಲಿ ಆಗಿತ್ತು ಅಂದರೆ ನೀರು ತರಕ್ಕೆ ಹೋಗ್ಬೇಕು.
ನೀರ್ ತಂದಾಗ.
ಆಮೇಲೆ ಏನಾರು ಬೇಕು ಅಂತ ಕಳ್ಸಿದ್ರೆ ಯಪ್ಪ ಆರು ಏಳು ಟೈಮು, ಏಳು ಸಲ ಹತ್ತಿ ಏಳು ಸಲ ಇಳಿದ್ರೆ ನಾನು ಇವಾಗ ಎಪ್ಪತ್ತಾರು ಕೆ ಜಿ ಇದ್ದೀನಿ, ಅರವತ್ತಾರಕ್ಕೆ ಬಂದ್ಬಿಡ್ತೀನಿ ಅನ್ಸುತ್ತೆ.
ಹಾ ಬಾ ಸಣ್ಣ ಆಗ್ತಿಯಲ್ಲ, ಓಕೆ. ಎಷ್ಟು ಸಣ್ಣ ಇದ್ರು ಗೊತ್ತಾ ಫ್ರೆಂಡ್ಸ್, ಫುಲ್ಲು ಸಣ್ಣ ಇದ್ರು ಆಮೇಲೆ ಇದ್ದಾಗಂತೂ.
ಹ್ಞೂ
ಅಲ್ಲಂದ್ರೆ ಡೈಲಿ ವಾಕ್ ಹೋಗೋವು ಇಬ್ರು ಅಲ್ಲ ಮುದ್ದು. ಆ ನಮ್ಗೇನು ಇಲ್ಲಿ ಹಿಂಗ್ ಇಳಿಯಂಗೆ ಇಲ್ಲ, ನಮ್ಗೆ ಯಾ ಸೀದಾ ಹಿಂಗ್ ಹೋಗೋಣ ಬರೋಣ ಒಂಥರ ಖುಷಿ ಇತ್ತ ಮನೇಲೆಲ್ಲ ಏನೋ ಒಂಥರ.
ಹ್ಞೂ ಸೊ ಓಕೆ, ನೋಡೋಣ ಹೆಂಗಾಗುತ್ತೆ ಅಂತ. ಲಿಫ್ಟ್ ಯಾವಾಗ ರೆಡಿ ಮಾಡ್ತಾರೆ ಅಂತ ಕೇಳಬೇಕು.
ಅದ್ರಲ್ಲಿ ಪ್ರೆಗ್ನೆಂಟಲ್ಲೂ ಅಷ್ಟೇ ನಂಗೆ ತುಂಬಾ ಈಸಿ ಆಗ್ತಲ್ಲಿ. ಯಾವಾಗ್ಲೂ ವಾಕಿಂಗ್ ಕರ್ಕೊಂಡು ಹೋಗೋರು. ನನ್ಗೆ ಇಲ್ಲಿ ಇಳಿಬೇಕು ಅಂತಾನೆ ಅರ್ಧ ಚಿಂತೆಲಿ ಹೋಗ್ತಿರ್ಲಿಲ್ಲ. ಅಲ್ಲಿ ಅಲ್ಲೇ ಮನೆ ಒಂದ್ ಎರಡು ಮೂರೇ ಮೆಟ್ಲಲ್ವ ಇದ್ದಿದ್ದು, ಹಿಂಗೆ ಇಳಿಯೋಣ ಹೋಗೋಣ. ಮತ್ತೆ ಬಟ್ಟೆ ಒಣಗಾಕ್ ಮಾತ್ರ ಮೇಲೆ ಹೋಗ್ಬೇಕಾಯ್ತು. ಅಜ್ಜಿ ಬಿಡ್ತಿದ್ದಿಲ್ಲ, ಆ ಮೇಲ್ ಬಟ್ಟೆ ಒಣಗಾಕಕ್ ಹೋಗ್ಲೇಬೇಕು ಅಂತ ಇದ್ ಮಾಡೋದು. ಯಾಕೆ ಅಂದ್ರೆ ಯಾರು ಹೇಳ್ಬಿಟ್ಟವ್ರೆ, ಆ ಮೆಟ್ಲು ಹತ್ತೋದು ಇಳಿಯೋದು ಮಾಡಿದ್ರೆ ನಾರ್ಮಲ್ ಆಗಿ ಆಗುತ್ತೆ, ಆ ಚೆನ್ನಾಗಿ ಓಡಾಡ್ಸಿ ಹಂಗೆ ಹಿಂಗೆ ಅಂತ. ಅವಾಗ ಬಟ್ಟೆ ಒಣಗಾಕಕ್ಕೆ ನಾನು ಹೋಯ್ತಿರ್ಲಿಲ್ಲ. ಹಂಗಾದ್ರು ಅಜ್ಜಿ ಕಳ್ಸೋದು, ಹಂಗಾದ್ರು ಹೋಗು ಹೋಗು ಅಂತ ಅಂದ್ಬಿಟ್ಟು.
ಖುಷಿ ನೋಡಿ ಏನು ಮಾಡ್ತಾ ಇದ್ದೇನೆ ಅಂತ.
ಅವ್ನ ಯಾವಾಗ್ಲೂ ಹಂಗೆ ಮಾಡ್ತಾ ಇರ್ತಾನೆ. ನೀವು ಎಷ್ಟು ಹೇಳ್ತಾನೆ ತಿರ್ಗಿ ನೋಡ್ತಾ ಇದ್ದಾನೆ.
ಆಟ ಆಟ ಆಡಿ ಸಾಕಾಗಿ
ಸುಸ್ತಾಗಿ ಮಂಕೊಂಡೋಯ್ತಾ ಇವಾಗ ಎದ್ದೇ ಬಿಡ್ತಾನೆ ಫ್ರೆಂಡ್ಸ್ ತಕ್ಷಣಕ್ಕೆ.
ನೋಡಿ ಅಲ್ಲಿ ಆಟ ಆಡ್ತಿದ್ದ, ಚಾರ್ಜರ್ ಇಟ್ಕೊಂಡು ಹಾಲ್ ಬಾಟ್ಲಲ್ಲಿ ಬಿಸಾಕವನೆ, ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ.
ಹಂಗೆ ಫ್ರೆಂಡ್ಸ್ ಸಾಕಾದ್ರೆ ಹಂಗ್ ಬಂದ್ ಮಂಕೊಳ್ಳುತ್ತೆ. ಸು ಅವ್ನ ಒಬ್ನೇ ಆಟಾಡ್ತಾನೆ ಫ್ರೆಂಡ್ಸ್, ಯಾರು ಕೇಳಲ್ಲ. ಹೊಟ್ಟೆ ಹಸಿಗ್ ಮಾತ್ರ ಅವ್ನು ಅಳೋದು, ನ್ಯಾತ್ಕೊಳ್ಳಲ್ಲ ಅವನು.
ಹ್ಞೂ
ಅವ್ನ ಪಾಡಿಗೆ ಅವ್ನು ಆಟಾಡ್ತಾನೆ.
ನಿನ್ನ ಬಗ್ಗೆ ಅಲ್ಲ ಮಗನೇ ಮಾತಾಡಿದ್ ನಾವು. ಖುಷಿ
ಅಮ್ಮ ಚೂರ್ ಎದುರ್ಸಂಗಿಲ್ಲ, ಒತ್ತೇ ಬಿಡ್ತಾನೆ ಫ್ರೆಂಡ್ಸ್.
ಎದುರಿಸ್ಬೇಡ ಮುದ್ದು ಪಾಪ.
ಅಮ್ಮ ಅಂದ್ರೆ ಅಷ್ಟಿಷ್ಟ. ನೀನ್ ಎದುರಿಸಿದ್ರೆ ಅವ್ನು ಅಳೋದೇ ಇಲ್ಲ ಮುದ್ದು, ಆದ್ರೆ ನಾನ್ ಎದುರಿಸಿದ್ರೆ ಅಳ್ತದ ಇದು.
ಹ್ಞೂ ನೀನಷ್ಟು ಜೋರಾಗಿ ಎದುರಿಸ್ತೀಯ.
ಏನೇ ಗೊತ್ತಾ ಮಗ್ನೆ, ನಿನ್ಕೊಂಡ್ರೆ ತುಂಬಾ ಆಸೆ, ದೊಡ್ಡಣ್ಣ ಅಂದ್ಮೇಲೆ ಅಣ್ಣ ಆಸೆ ಅಂತ ಹೇಳ್ತೀನಿ ಆಯ್ತಾ. ಅವಾಗ ನೀನ್ ಬೇಜಾರ್ ಮಾಡ್ಕೋಬೇಡ ಮಗ್ನೆ.
ಹ್ಞೂ ಹ್ಞೂ ಸೊ
ನನ್ ಚಿನ್ನ ಬಂಗಾರ ಇದು.
ಗುಂಡು ಹೊಡ್ಸರಿ ಹೆಂಗೆ ಕಾಣೋದು ನೋಡ್ಬೇಕು.
ಹ್ಮ್ ಇಬ್ರ ಮೇಲೆ ಸೇಮ್ ಪ್ರೀತಿ ಐತೆ ನಂಗೆ. ನೋಡ್ರಿ ಕುಚ್ಚಿ ಸಣ್ಣ ಮಗ ಅನ್ಬಿಟ್ಟು ತುಂಬಾ ಜಾಸ್ತಿ ಐತಿ ನನ್ ಮಗ್ನೆ. ಹ್ಮ್
ಸೈಕಲ್ ತಂದಿದ್ಕೂ ಸಾರ್ಥಕ ಆಯ್ತು ಗೈಸ್. ಇಷ್ಟು ದಿನ ಆದಮೇಲೆ ಹೊಡೆಯೋದು ಕಲ್ತಿದ್ದಾನೆ. ಇವಾಗ ಶಕ್ತಿ ಬಂದಿದೆ ತುಳಿಯೋಕ್ಕೆ. ಇಷ್ಟು ದಿನ ತುಳಿತಾನೆ ಇರಲಿಲ್ಲ, ನಾವು ತೊಳ್ಬೇಕಿತ್ತು. ನೋಡಿ ಇವಾಗ ಹೆಂಗೆ ಆರಾಮಾಗಿ ಹೋಯ್ತಾ ಇದ್ದಾನೆ. ಬಾ, ತಿರ್ಗ್ಸೋಕೆ ಬರಲ್ಲ, ಹಿಂದಕ್ಕೆ ಹೋಗ್ತಾ ನಂಗೆ. ಬಂದೆ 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 ಅಂದ್ರೆ ನೋಡಿ ಹೆಂಗೆ ಎಷ್ಟು ಸ್ಪೀಡ್ ಹೋಯ್ತು. ಬಂದೆ <laughs> ಓಡು ಬಂದೆ. ರಜಿತ್ ಅದ ನೋಡುವಾಗ, ಓ ನನ್ನ ಮೊಮ್ಮಗ ಸೈಕಲ್ ಹೊಡಿ ಹೆಂಗೆ ಆಗ್ಬಿಟ್ಟ ನೋಡಿ, ರಿವರ್ಸ್ ಹೆಂಗ್ ಹೋಯ್ತ ನೋಡಿ. ಹೊಡಿ ಮುಂದೆ ಕೊಡಿರಿ.
ನಿಜವಾಗ್ಲೂ ಖುಷಿ ಆಗೋಯ್ತಾರೆ
ಹ್ಮ್
ಇಷ್ಟು ದೊಡ್ಡವನಾಗ್ಬಿಟ್ಟ ನನ್ ಮೊಮ್ಮಗ.
ತಂದಿದ್ದು ವೇಸ್ಟ್ ಅನ್ಕೊಂಡಿದ್ವಿ ನಾವು, ತುಳಿಯಕ್ ಬರಲ್ಲ ಹೊಡಿಯಕ್ ಬರಲ್ಲ ಇದನ್ನ ಅಂತ.
ಖುಷಿ ನೋಡಿ, ಸರಿ ಸರಿ ಆಗ್ಬೇಕು.
ಓಯ್ ಓಯ್ ಅದನ್ನ ಒಂಥರ ಇದು ಎಸ್ಕೊಂಡಂಗೆ ಎಸ್ಕತಾನೆ. ಅದು ಅಷ್ಟು ವೆಯ್ಟ್ ಇಲ್ವಲ್ಲ, ಪ್ಲಾಸ್ಟಿಕ್ದಲ್ವಾ ನೋಡಿ ಇದು ಬತ್ತಿರೋದು. ಏ ಪಾಪು ಬಂದೆ ಬಂದೆ, ಓಡು ಓಡು ಓಡು.
ಇದಕ್ಕೆ ಬೆಳಗ್ಗೆಯಿಂದ ಹುಷಾರಿಲ್ಲ, ಇವಾಗ ನೋಡಿ ಹೆಂಗೆ ಆಡ್ತೈತಿ ಇದು.
ಎಷ್ಟು ಸ್ಪೀಡ್ ಆಗೈತೆ ನೋಡ.
ಹ್ಞೂ ಎದ್ಬಿಟ್ಟು ಬರಲ್ಲ, ಪರವಾಗಿಲ್ಲ. ಚಡ್ಡಿ ಒಂಚೂರು ಉದ್ದಾಗಿರೋದು ಹಾಕೊಳ್ಳೆ, ಇಲ್ಲ ಮಂಡಿ ಹೋಗ್ಬಿಟ್ಟಿರೋದು.
ಬಾ ಬಾ ಮಗ್ನೆ, ಬಾಯ್ ಇಲ್ಲಿ, ಬಾಯ್ ಅಪ್ಪು, ಚಿನ್ನಪ್ಪು ಇಲ್ಲಿ ಬಾಯ್.
ಟೆರೆಸ್ ಮೇಲೆ ಕೂತಿದ್ದೀವಿ. ನನ್ನಮ್ಮ ಸೂಪರ್ ಸ್ಟಾರ್ ಬಂದಿದೆ ನೋಡೋಕ್ಕೆ. ಏನೋ ಬೇಜಾರು, ನನಗೆ ಇಂಟ್ರೆಸ್ಟ್ ಇಲ್ಲ.
ಟಿವಿ ಹಾಕ್ಬಿಟ್ಟು ಬಂದಿದೀವಿ
ಹ್ಞೂ ನನಗೇನೋ ಇಂಟ್ರೆಸ್ಟ್ ಇಲ್ಲ ನೋಡೋಕ್ಕೆ. ಅದರಿಂದ ನಾನು ಬಂದು ಈಚೆ ಕಡೆ ಓಡಾಡ್ತಿದ್ದೆ, ವಾಕಿಂಗ್ ಮಾಡ್ತಿದ್ದೆ. ಅದಕ್ಕೆ ನಮ್ಮ ನವೀನ ಬಂದರು ಪಾಪನ್ ಕರ್ಕೊಂಡು. ಸೊ ನಮ್ಮ ಖುಷಿ ನಡೆಸ್ತಾ ಇದ್ದಾರೆ.
ನಾವು ವಾಕ್ ಮಾಡವ ಅಂತ.
ನಾವು ಹ್ಞೂ ವಾಕಿಂಗ್ ಮಾಡಿ ಸುಸ್ತಾಗಿ ಕೂತಿದ್ದೀವಿ.
ನಾನೇ ಸಂಜೆ ಹೊತ್ತು ಹಂಗೆ ವಾಕ್ ಮಾಡಿಸ್ತೀನಿ. ಎರಡೇ ಸಲ ಫ್ರೆಂಡ್ಸ್ ಹಿಂಗ್ ಹಿಂಗ್ ಮೂರ ಅಜ್ಜಿ ಏನೋ ಹಾಕ್ಸ್ತೀರ ಅಷ್ಟೇ, ಅಷ್ಟಕ್ಕೆ ಸುಸ್ತಾಗ್ಬಿಡ್ತಾನೆ.
ಖುಷಿನಾ?
ಹ್ಮ್ ನಮ್ ದಿವಂಗ್ ಸುಸ್ತಾಯ್ತಿರ್ಲಿಲ್ಲ, ಆದ್ರೆ ಲೇಟಾಗಿ ನಡಿಯಕ್ ಸ್ಟಾರ್ಟ್ ಆದ.
ಹ್ಞೂ
ನಿಂತ್ಕೊಳ್ಳೋದು ಅಷ್ಟೇ, ನೀವು ನಿಂತ್ಕೊಂಡು ನಡೀತಾನೆ ಹಿಂಗೆ.
ಹ್ಞೂ
ನಮ್ ದಿವ ಇನ್ನೂ ಲೇಟ್ ಅನ್ಸುತ್ತೆ ಅಲ್ವೇನ್ರಿ? ಅರೆ ಅವ್ನ್ ಸುಸ್ ಹ್ಮ್
ಒಂದೂವರೆ ವರ್ಷಕ್ಕೆ ಅವನು ಸ್ಟಾರ್ಟ್ ಮಾಡಿದ್ದು. ಓಕೆ ಗೈಸ್, ಇವತ್ತಿನ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ವಿ. ನಿಮಗೆ
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care, bye Divi.
ಬಾಯ್ ಮಾಡು, ಬಾಯ್ ಮಾಡು.
ಕೊಬ್ಬು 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 ಹಂಗೆ.